ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಯೂಟ್ಯೂಬ್ ವಾಹಿನಿಯ ಆದಿಗುರು ವಾಲ್ಮೀಕಿ ಆಧ್ಯಾತ್ಮ ಬೆಳಕು ಕಾರ್ಯಕ್ರಮದ ಹದಿನಾರನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿ ಆದಿಗುರು ವಾಲ್ಮೀಕಿಯವರ ಮತ್ತೊಂದು ಆಧ್ಯಾತ್ಮ ತತ್ವದ ಚಿಂತನೆಯನ್ನು ತಮ್ಮ ಮುಂದೆ ಅರ್ಪಿಸುತ್ತಾ ಇದ್ದೇನೆ. ಅದರ ಪೂರ್ವದಲ್ಲಿ ಆದಿಗುರು ವಾಲ್ಮೀಕಿಯವರಿಗೆ ನಮ್ಮ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಓಂ ನಮೋ ವಾಲ್ಮೀಕಿ ಕೋಕಿಲಂ ಮಧುರಂ ಸುಂದರಂ ವಾಲ್ಮೀಕಿ ನಾಮಂ ಮಧುರಂ ಸುಂದರಂ ವಾಲ್ಮೀಕಿ ನಾಮಂ ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ ಬ್ರಹ್ಮಸತ್ಮಂ ಆತ್ಮಂ ದೇಹಾತ್ಮಂ ಬ್ರಹ್ಮಸತ್ಮಂ ಆತ್ಮಂ ದೇವಾತ್ಮಂ ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ ನಮೋ ವಾಲ್ಮೀಕಿ ನಾರಾಯಣಂ ನಮೋ ವಾಲ್ಮೀಕಿ ನಾರಾಯಣಂ. ಇವತ್ತಿನ ಸಂಚಿಕೆಯಲ್ಲಿ ಆದಿಗುರು ವಾಲ್ಮೀಕಿಯವರ ಆತ್ಮವೇ ಮಹಾನ, ಆತ್ಮವೇ ಮಹಾನ. ಈ ಒಂದು ವಿಶ್ವದಲ್ಲಿ ಯಾವುದಾದರೂ ಶ್ರೇಷ್ಠ ಅನ್ನೋದಿತ್ತಂದ್ರೆ ಅದಕ್ಕೆ ಅತೌಲಿಕ ಅಂತ ಕರಿತೇವೆ. ಯಾವುದೇ ತುಲನೆ ಇಲ್ಲದಂತಹದ್ದಾಗಿದ್ರೆ, ಆದಿ ಅಂತ್ಯ ಇಲ್ಲದಂಥದ್ದಿದ್ರೆ ಅದು ಆತ್ಮ, ಅದುವೇ ಮಹಾನ್. ಅದನ್ನು ಕುರಿತು ಆದಿಗುರು ವಾಲ್ಮೀಕಿಯವರು ತಮ್ಮ ಮಹಾರಾಮಾಯಣದ ಸ್ಥಿತಿಕಾಂಡದಲ್ಲಿ ಹೀಗೆ ಹೇಳ್ತಾರೆ: ಓ ದೇವರೇ, ನಾವು ಅಜ್ಞಾನಿ ಬಾಲಕರು, ಭೂತ ಭವಿಷ್ಯಗಳ ಸ್ವಾಮಿ ಯಾರು? ಭೂತ ವರ್ತಮಾನ ಭವಿಷ್ಯ ಕಾಲಗಳನ್ನು ಏಕಕಾಲಕ್ಕೆ ನೋಡುವ ಅದ್ಭುತ ಒಳನೋಟ ನಿನ್ನದು. ಓ ದೇವರೇ, ಪುನಃ ನಾವು ನಮ್ಮ ಆತ್ಮವನ್ನೇ ಸಂಬೋಧಿಸಬೇಕಾಗ್ತಿದೆ. ಯಾಕಂದ್ರೆ ಆತ್ಮ ಅಮರ, ಅದಕ್ಕೆ ಆದಿವಿಲ್ಲ ಅಂತಿಲ್ಲ. ನಾವು ಮಾನವ ರೂಪದಲ್ಲಿ ಜೀವರಾಶಿ ರೂಪದಲ್ಲಿ ಬಂದೇವೆ, ಯಾವುದೇ ರೂಪದಲ್ಲಿ ಈಗೇನು ನಾವು ವರ್ತಮಾನದಲ್ಲಿದ್ದೇವೆ. ನಾವು ಅಜ್ಞಾನಿ ಬಾಲಕರು, ನಾವು ಬಾಲಕರು, ನಮ್ಗೆ ಗೊತ್ತಿಲ್ಲ. ಆತ್ಮನ ನಮ್ದು ಇರುವಂತಹದ್ದು ಬ್ರಹ್ಮಸತ್ವಗಳು ಎರಡು ಇವೆ. ವ್ಯತ್ಯಾಸ ಏನಿದೆ ಅಂದ್ರೆ, ನಮಗೆ ಭೂತ ಭವಿಷ್ಯಗಳ ಸ್ವಾಮಿ ಯಾರು ನಮಗೆ ವರ್ತಮಾನ ಅಷ್ಟೇ ಗೊತ್ತಿದೆ, ಹಿಂದೆ ಏನಿತ್ತು ಮುಂದೆ ಏನಾಗ್ತಿದೆ ಅದ್ರ ಬಗ್ಗೆ ನಮಗೆ ತಿಳುವಳಿಕೆ ಇಲ್ಲ. ಇವೆರಡೂ ತಿಳಿದವರು ಯಾರು? ಅದನ್ನು ಕೇಳ್ತಾರೆ ವಾಲ್ಮೀಕಿಯವರು. ಭೂತ ಭವಿಷ್ಯಗಳ ಸ್ವಾಮಿ ಯಾರು? ಭೂತ ವರ್ತಮಾನ ಭವಿಷ್ಯ ಮೂರು ಕಾಲಗಳಿವು. ಭೂತಕಾಲ, ಗತಕಾಲ, ವರ್ತಮಾನ ನಡೆದದ್ದು, ಭವಿಷ್ಯ ಬರುವಂಥದ್ದು. ಇವುಗಳನ್ನು ಏಕಕಾಲಕ್ಕೆ ನೋಡುವ ನಾವು ಇವುಗಳನ್ನು ಏಕಕಾಲಕ್ಕೆ ನೋಡುವುದಿಲ್ಲ. ಹಿಂದೆ ಏನಿದ್ದೇವೆ ನಾವು ಅನ್ನೋದು ನಮ್ಗೆ ಗೊತ್ತಿಲ್ಲ, ಇವತ್ತಿನ ನನಗೆ ಗೊತ್ತಿದೆ, ನಾಳೆ ಏನಿದೆ ಅನ್ನೋದು ಗೊತ್ತಿಲ್ಲ. ನಮಗೆ ಗೊತ್ತಿರೋದು ಒಂದೇ ವರ್ತಮಾನ ಕಾಲ ಮಾತ್ರ. ಯಾಕಂದ್ರೆ ನಮ್ಮಲ್ಲಿ ಅಜ್ಞಾನ ಇದೆ. ನಾವು ಆತ್ಮವನ್ನು ಮನಸ್ಸಲ್ಲಿ ಪರಿವರ್ತನೆ ಮಾಡೇವೆ, ಮೂಲ ಆತ್ಮ ಸ್ವರೂಪವನ್ನು ಕಳ್ಕೊಂಡೇವೆ. ಮೂಲ ಆತ್ಮ ಸ್ವರೂಪ ಕಳ್ಕೊಂಡಿದ್ರಿಂದ ನಮಗೆ ಭೂತ ಮತ್ತು ಭವಿಷ್ಯದ ಅರಿವು ಇರುವುದಿಲ್ಲ. ಅದಕ್ಕೆ ಈ ಅರಿವು ಯಾರಿಗಿರ್ತಂದ್ರೆ ಅದು ಕೇವಲ ಏಕಕಾಲಕ್ಕೆ ನೋಡುವ ಅದ್ಭುತ ಒಳನೋಟ ನಿನ್ನದು ಕೇವಲ ಆತ್ಮಕ್ಕೆ ಇದೆ. ಅದಕ್ಕೆ ಮನಸ್ಸನ್ನು ನಾವು ಆತ್ಮರೂಪಕ್ಕೆ ಪರಿವರ್ತಿಸಿದಾಗ, ನಾವು ಆತ್ಮವನ್ನು ಶುದ್ಧೀಕರಣ ಮಾಡಿಕೊಂಡಾಗ, ಆತ್ಮದ ವಿಮೋಚನೆಯನ್ನು ಹೊಂದಿದಾಗ ಅವಾಗ ನಮಗೆ ಅರಿವಾಗ್ತಿದೆ, ನಾನು ಯಾರು, ಈಗೇನಿದ್ದೇನೆ, ನಾಳೆ ಏನಿರ್ತೇನೆ, ನನ್ನ ಮೂಲ ಸ್ವರೂಪ ಏನು, ಇವೆಲ್ಲ ಏನನ್ನೋದು ಈ ಒಂದು ಅರಿವು ಸತ್ಯ ನಮಗೆ ಆವಾಗ ಮಾತ್ರ ಆಗ್ತಿದೆ ಅಂತ ಹೇಳಿ ವಾಲ್ಮೀಕಿಯವರು ಹೇಳ್ತಾರೆ. ಮುಂದುವರೆದು ವಾಲ್ಮೀಕಿಯವರು ಪದೇ ಪದೇ ಹೇಳ್ತಾರೆ, ಮನರೂಪಿ ಆತ್ಮವೇ ದೇವರು, ಆತ್ಮರೂಪಿ ಮನ, ಮನರೂಪಿ ಆತ್ಮ. ಆತ್ಮನ ಶುದ್ಧವಾಗಿ ಇಟ್ಕೊಂಡ ಅಂದ್ರೆ ಅದು ಆತ್ಮ ಉಳಿತಿದೆ, ಅಶುದ್ಧ ಆಯ್ತಂದ್ರೆ ಮನಸ್ಸಾಗ್ತಿದೆ. ಅದಕ್ಕೆ ನಾವು ಮನರೂಪಿ ಆತ್ಮವೇ ದೇವರು. ದೇವರಂದ್ರೆ ಯಾರು? ಮನಸ್ಸರೂಪಿ ಆತ್ಮ, ಮನಸ್ಸೇ ದೇವರು ಅಂತ ಹೇಳಿದ್ರೆ ನಿಮಗೆ ಮನಸ್ಸನ್ನ ಎಲ್ಲ ಸೃಷ್ಟಿಗೆ ಕಾರಣ ಮನಸ್ಸೇ, ಅದಕ್ಕೆ ಮನಸ್ಸೇ ದೇವರು ಅಂತ ಹೇಳ್ತಾರೆ. ಅದಕ್ಕೆ ಆದಿ ಮತ್ತು ಅಂತಗಳು ಇರುವುದಿಲ್ಲ. ಭಗವಾನ್ ಶ್ರೀಕೃಷ್ಣ ಕೂಡ ಹೇಳ್ತಾನೆ, ಈ ಜನ್ಮ ಹೇಗಿದೆಯಪ್ಪ ಅಂದ್ರೆ ನಾವು ಹಳೆ ಬಟ್ಟೆ ಅನ್ನೋದು ಹರಿದ ಬಿಚ್ಚಿ ಹೊಸ ಬಟ್ಟೆ ಹಾಕ್ತೀವಲ್ಲ, ಆತ್ಮ ಹಾಗೆ ಏನಾಗ್ತಿದೆ, ಶರೀರಗಳನ್ನು ಬದಲಿಸ್ತಾ ಹೋಗ್ತಿದೆ. ಆತ್ಮಕ್ಕ ಆದಿನೂ ಇಲ್ಲ ಅಂತೂ ಇಲ್ಲ. ಅಂದ್ರೆ ಮೊದಲೇ ವಾಲ್ಮೀಕಿಯವರು ಹೇಳಿದಾರೆ, ಇವೆಲ್ಲ ಥರದ್ದು ಮೂಲ ಸತ್ವ ಯಾವುದಪ್ಪ ಅಂದ್ರೆ ಬ್ರಹ್ಮಸತ್ವ. ಬ್ರಹ್ಮಸತ್ವ ಹೇಗಾಯ್ತು ಅನ್ನೋದ್ರೆ ಅದು ಗೊತ್ತಿಲ್ಲ, ಅವಾಗನೇ ಒಪ್ಕೊಂಡ್ ಬಿಡ್ತಾರೆ, ಸ್ವಯಂಭೂ ಅಂತ ಹೇಳ್ತಾರೆ. ಇವತ್ತು ವಿಜ್ಞಾನಿಗಳು ನೋಡ್ರಿ, ಇತ್ತೀಚೆಗೆ ಈ ವಿಜ್ಞಾನಿಗಳು ಕೂಡ ಇದಕ್ಕೆ ಇಳಿತಾ ಇದ್ದಾರೆ ನೋಡಿ. ಐದು ಸಾವಿರ ವರ್ಷಗಳ ಪೂರ್ವದಲ್ಲಿನೇ ಹೇಳಿದ್ರು ವಾಲ್ಮೀಕಿಯವರಲ್ಲಿ, ಬ್ರಹ್ಮಸತ್ವ ಕಣಗಳೇನದವಲ್ಲ ಇವೇ ಎಲ್ಲ ಸೃಷ್ಟಿಯ ಮೂಲ ಕಾರಣ ಅಂತ ಹೇಳ್ತಾರೆ. ಇವತ್ತು ಅವರು ಹೇಳ್ತಾರೆ, ಈ D N A R N A ಅಂತ ಈಗೇನು ವಿಜ್ಞಾನದ ಮಾನದಂಡಗಳನ್ನು ಬಳಸಿ ವಿದ್ಯೆ ಮಾಡ್ತಾ ಇದ್ದೀರಿ, ಆ D N A R N ಎಗೆ ಕಾರಣ ಕೂಡ ಕೂಡ ಈ ಕಣಗಳೇನೆ. ಇದನ್ನೇ ಅವರು ಬ್ರಹ್ಮಸತ್ವ ಅಂತ ಹೇಳ್ತಾರೆ. ಇವರು ಇದಕ್ಕೆ ಮಟೀರಿಯಲ್, ಡಾರ್ಕ್ ಮೆಟೀರಿಯಲ್, ಆ ಮಟೀರಿಯಲ್ ನೂರ ಎಂಟು ವೈಜ್ಞಾನಿಕ ಹೆಸರುಗಳನ್ನು. ಆದರೆ ಒಳ್ಳೆ ವಿಜ್ಞಾನ ವಿಜ್ಞಾನ ಸಿಸ್ಟಮೆಟಿಕ್, ಅದು ಒಂದು ಅಧ್ಯಯನದ ಒಂದು ವಿಧಾನ, ಅದೇನು ಅಂತ್ಯ ಅಲ್ಲ ಅದು.
ಅಂತ್ಯ ಯಾವುದಂದ್ರೆ ಇದನ್ನು ಹೇಳ್ತಾರಲ್ಲ, ಇವೆಲ್ಲದರ ಮೂಲ ಸತ್ಯ ಏನಿದೆ ಅದೇ ಅಂತ್ಯ. ಆ ಸತ್ಯ ಏನು ಹೇಳ್ತಿದೆ ಅಂದ್ರೆ ಬ್ರಹ್ಮಸತ್ವನೇ ಎಲ್ಲಕ್ಕೂ ಮೂಲ, ರಾ ಮಟೀರಿಯಲ್ ಇದೆ, ಬೇಸಿಕ್ ಮೆಟೀರಿಯಲ್, ಇದರಿಂದ ಇದೆಲ್ಲ ಸೃಷ್ಟಿ ಆಗ್ತಾ ಇದೆ. ಇದೆಲ್ಲ ಸೃಷ್ಟಿ ಮಾಡೋದು ಯಾವುದಂದ್ರೆ ಪುನಃ ಆತ್ಮರೂಪ ಮನಸ್ಸು ಅಥವಾ ಮನಸ್ಸು ರೂಪಿ ಆತ್ಮ. ಆತ್ಮವೇ ದೇವರು, ಮನಸ್ಸೇ ದೇವರು. ಅದಕ್ಕೆ ಇದಕ್ಕೆ ಆದಿನೂ ಇಲ್ಲ, ಯಾವುದಕ್ಕೆ ಆದಿ ಇಲ್ಲ ಅದಕ್ಕೆ ಅಂತ್ಯನೂ ಇಲ್ಲ. ಅದು ಏನ್ ಮಾಡಿದೆ? ಅವುಗಳನ್ನು ಒಳಗೊಂಡಿದೆ. ಎಲ್ಲಾನು ಏನಿಲ್ಲ, ಎಲ್ಲ ಪ್ರೊಸೆಸ್ ಪ್ರೊಸೆಸ್ ಏನಿದೆ, ನಿಯತಿ ಏನಿದೆ, ಇಲ್ಲಿ ನಡೆಯುವಂಥ ಚಟುವಟಿಕೆಗಳೇನಿದಾವ ಎಲ್ಲಾನು ಆ ಮನಸ್ಸಿನಲ್ಲಿಯೇ ಇವೆ. ಮನಸ್ಸೇ ಅವನು ಎಲ್ಲನೂ ಒಳಗೊಂಡಿದೆ. ಬ್ರಹ್ಮಸತ್ವಗಳನ್ನು ಬದಲಿಸುವ ಏನು ಪ್ರಕ್ರಿಯೆಗೆ ನಾವು ನಿಯತಿ ಅಂತವ. ನಿಯತಿನ ಒಂದು ಅನಿರೀಕ್ಷಿತ ಪ್ರತಿಫಲ ಏನು ಬರ್ತಿದೆ ಅದಕ್ಕೆ ದೈವ ಅಂತ ಕರಿತೇವೆ. ಅದಕ್ಕೆ ವಾಲ್ಮೀಕಿಯವರು ಹೇಳ್ತಾರೆ, ಮನುಷ್ಯನ ಆತ್ಮವು ಕಾಲಾತೀತ. ಅದಕ್ಕೆ ಯಾವ ಕಾಲ ಬಂದಿತ್ತಿಲ್ಲ, ಅದು ಬದಲಾಗೋತನೇ ಇರ್ತದೆ. ಅದಕ್ಕೆ ಯಾವುದೋ ಕಾಲದ ಮಿತಿ ಇಲ್ಲ. ಆದರೆ ಅದು ಇಚ್ಛಾರೂಪಿಯಾಗಿ ಆಗಿದ್ದರಿಂದ ಜೀವರಾಶಿಗಳ ರೂಪದಲ್ಲಿ ಜನ್ಮ ಪಡೆಯುವುದು. ಇದನ್ನೇ ತತ್ವಜ್ಞಾನಿಗಳು ಪದೇ ಪದೇ ಹೇಳ್ತಾರೆ. ಮನುಷ್ಯ ಯೋನಿಗಳನ್ನು ಬದಲಿಸ್ತಾ ಬರ್ತಾನೆ. ಇವರ ಲೆಕ್ಕದ ಪ್ರಕಾರ ಎಂಬತ್ನಾಲ್ಕು ಲಕ್ಷ ಯೋನಿಗಳಂತ ಹೇಳ್ತಾರೆ. ಇವರೊಂದು ಆಲೋಚನೆಗೆ ಒಂದು ಮನಸ್ಸಿನ ಸೃಷ್ಟಿನ ಅದು. ಅವು ಎಷ್ಟಿದೆ ಅನ್ನೋದು ಗೊತ್ತಿಲ್ಲ, ಇನ್ನು ಅಗಣಿತದು. ವಿಶ್ವವನ್ನು ನೋಡಿದಾಗ ಇಷ್ಟೇ ಜೀವರಾಶಿಗಳಿದೆ ಅಂತ ಹೇಳಲಿಕ್ಕೂ ಸಾಧ್ಯ ಇಲ್ಲ, ಇಷ್ಟೇ ಮಟೀರಿಯಲ್ ಅದಾವ ಅಂತ ಹೇಳಕ್ಕಿಲ್ಲ. ಪ್ರತಿ ಸಲನೂ ಏನೋ ನಾವು ಅಧ್ಯಯನದ ಮೂಲಕ ಕಂಡುಹಿಡ್ತೀವಿ, ಅದೊಂದು ಹೊಸ ಮೈಲುಗಲ್ಲನ್ನು ಹಾಕೋತ ಹೋಗ್ತಿದೆ. ಅದನ್ನೇ ವಾಲ್ಮೀಕಿಗಳು ಮೊದಲೇ ಹೇಳಿಬಿಟ್ಟಾರೆ. ಆದರೆ ಅದು ಇಚ್ಛಾರೂಪಿಯಾಗಿರುವುದರಿಂದ, ಆತ್ಮ ಇಚ್ಛಾರೂಪಿಯಾಗಿರುವುದರಿಂದ ಅದು ಜೀವರಾಶಿಗಳ ರೂಪದಲ್ಲಿ ಜನ್ಮ ಪಡೆಯುವುದು. ಮಾನವ ಜನ್ಮ ದುರ್ಲಭ. ಇದನ್ನು ಕೂಡ ನಿಜಗುಣ ಶಿವಯೋಗಿಗಳ ಬಹುತೇಕ ಒಂದು ಮಂಗಳಾರತಿ ಎಂಬ ಇದೆಲ್ಲ, ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ಅಲ್ಲಿ ಒಂದು ಕಡೆ ಹೇಳ್ತಾರೆ ಅವರು, ನಾನಾ ಜನ್ಮಗಳನ್ನು ತೋಡಿ ಬರ್ತಿದೆ, ನಾನಾ ಯೋನಿಗಳಿಂದ ಬರ್ತಿದೆ. ಕೀಟ ಆಗ್ತದೆ, ಪ್ರಾಣಿ ಆಗ್ತದೆ, ಪಕ್ಷಿ ಆಗ್ತದೆ, ಸಸ್ಯ ಆಗ್ತದೆ, ಪ್ರಾಣಿಗಳಲ್ಲಿ ನೂರ ಎಂಟು ಆಗ್ತವೆ, ಹಕ್ಕಿಗಳು ಎಲ್ಲ ಯೋನಿಗಳಿಂದ ಬರ್ತದೆ. ಆದರೆ ಮಾನವನಾಗಿನೇ ಹುಟ್ಟುದು ಬಹಳ ದುರ್ಲಭ. ಒಂದ್ಸಲ ಮಾನವ ಇದ್ರೆ ಬೇರೆ ಕಡೆ ಹೋತಪ್ಪ ಅಂದ್ರೆ ಮತ್ತು ಎಲ್ಲ ಕಡೆಯಿಂದ ದಾಟಿ ಬರ್ಬೇಕಾಗ್ತದೆ. ಅದಕ್ಕೆ ಮಾನವ ಜನ್ಮ ದುರ್ಲಭ. ಮಾನವ ಜನ್ಮ ದುರ್ಲಭ ಆದದ್ರಿಂದ ನಾವು ಅದರ ಸದುಪಯೋಗ ಮಾಡ್ಕೊಳ್ಬೇಕು. ಏನಂದರೆ, ನಾನು ಯಾರು, ಮನಸ್ಸನ್ನು ನಾನೇನು ಮಾಡ್ಕೋಬೇಕು, ಶುದ್ಧ ಮಾಡ್ಕೊಳ್ಬೇಕು. ಆತ್ಮರೂಪಿಯಾಗಿ ಪುನಃ ಪರಮಾತ್ಮನಲ್ಲಿ ನನ್ನ ಮೂಲ ಏನು ಸೋರ್ಸ್ ಇದೆ, ಪರಮಾತ್ಮ ಅಂತ ಏನು ಕರೀ, ಪರಮ ಆತ್ಮ, ಶ್ರೇಷ್ಠ ಆತ್ಮ, ದೊಡ್ಡ ಮಹಾನ್ ಆತ್ಮ, ಮಹಾನ್ ಬೆಳಕಂತೇನೆ ಹಲವಾರು ಸಂತರು ಹೇಳ್ತಾರೆ. ನಾನು ಪುನಃ ಅದರಲ್ಲಿ ಲೀನ ಆಗಬೇಕಾಗಿತ್ತಂದ್ರೆ ನಾನು ಶುದ್ಧೀಕರಣ ಮಾಡ್ಕೊಳ್ಬೇಕು. ಅದು ಮಾನವ ಜನ್ಮಕ್ಕೆ ಮಾತ್ರ, ಮಾನವ ಜನ್ಮದಲ್ಲಿ ಮಾತ್ರ ಸಾಧ್ಯ ಇದೆ. ಅದಕ್ಕೆ ಮಾನವ ಜನ್ಮ ದುರ್ಲಭ ಅಂತ ಹೇಳ್ತಾರೆ. ಬ್ರಹ್ಮಸತ್ವ ರೂಪದ ಆತ್ಮವು ಎಲ್ಲದರ ಒಡೆಯ ಆಗಿದೆ. ಎಲ್ಲದರ ಒಡೆಯ ಯಾವುದಪ್ಪ ಅಂದ್ರೆ ಆತ್ಮ. ಆತ್ಮನೇ ದೇವರು, ಆತ್ಮನೇ ಮನಸ್ಸು, ಮನಸ್ಸೇ ದೇವರು. ಅದು ಬ್ರಹ್ಮಸತ್ವದ ರೂಪಗಳವು. ಆ ಬ್ರಹ್ಮಸತ್ವದ ರೂಪ ಆದಂತಹ ಆತ್ಮವೇ ಎಲ್ಲದರ ಒಡೆಯ ಅಂದ್ರೆ ಎಲ್ಲದರ ದೇವರು ಅನ್ನುವಂತಹ ಆತ್ಮವೇ ಮಹಾನ್ ಎಂಬ ಚಿಂತನೆಯನ್ನ ವಾಲ್ಮೀಕಿಯವರು ಈ ರೀತಿಯಾಗಿ ಹೇಳಿದ್ದನ್ನು ನಾನು ತಮ್ಮ ಮುಂದೆ ಅವರ ಚಿಂತನೆಯನ್ನು ಹಂಚಿಕೊಂಡಿರುತ್ತೇನೆ. ವೀಕ್ಷಕ ಬಂಧುಗಳೇ, ತಾವು ಇಲ್ಲಿವರೆಗೆ ಆದಿಗುರು ವಾಲ್ಮೀಕಿಯವರ ಆತ್ಮವೇ ಮಹಾನ್ ತತ್ವದ ಚರ್ಚೆಯನ್ನು ಕೇಳಿದ್ರಿ. ಅದರಿಂದ ತಾವು ಕೂಡ ತಮ್ಮ ಮನಸ್ಸು ಕೂಡ ಉಲ್ಲಾಸಗೊಂಡಿರಬಹುದು, ಉದ್ಧಾರಗೊಳ್ಳುವ ನಿಟ್ಟಿನಲ್ಲಿ ಆಲೋಚನೆಗಳನ್ನು ಮಾಡ್ತಿರಬಹುದು ಮತ್ತು ಈ ಚಿಂತನೆಗಳು ತಮ್ಮ ಮನವನ್ನು ಮುಟ್ಟಿರಬಹುದು. ದಯವಿಟ್ಟು ಈ ಒಂದು ಚಾನಲಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ತತ್ವ ವಿಚಾರಗಳನ್ನು ಟಿಪ್ಪಣಿ ಮೂಲಕ ಹಂಚಿಕೊಳ್ಳಿ ಮತ್ತು ಈ ಒಂದು ವಾಹಿನಿಗೆ ತಾವು ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಾನು ಆದಿಗುರು ವಾಲ್ಮೀಕಿಯವರ ಮತ್ತೊಂದು ತತ್ವ ವಿಚಾರವನ್ನು ತಮ್ಮ ಮುಂದೆ ತರುವೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೆ ಸಿಗೋಣ.